ಜೋಯಿಡಾ ತಾಲೂಕಿನ ಉಳವಿಯಲ್ಲಿ ಆರ್.ಡಿ.ಪಿ.ಆರ್ ಇಲಾಖೆಯ ಯೋಜನೆಗಳು ಮತ್ತು ಕಾರ್ಯಚಟುವಟಿಕೆಗಳ ಪರಿಶೀಲನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಹಾಗೂ ಇತರ ಸಂಸ್ಥೆಗಳಿಂದ ಜೋಯಿಡಾ ತಾಲೂಕಿನ ಉಳವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆರ್.ಡಿ.ಪಿ.ಆರ್ ಇಲಾಖೆಯ ಯೋಜನೆಗಳು ಮತ್ತು ಕಾರ್ಯಚಟುವಟಿಕೆಗಳ ಬಗ್ಗೆ ಶುಕ್ರವಾರ ಪರಿಶೀಲನೆಯನ್ನು ನಡೆಸಲಾಯಿತು. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಸ ವಿಲೇವಾರಿ, ಡಿಜಿಟಲ್ ಲೈಬ್ರರಿ, ಆರೋಗ್ಯ ಅಭಿಯಾನ, ಕೂಸಿನ ಮನೆ, ಕುಡಿಯುವ ನೀರಿನ ನಿರ್ವಹಣೆಯ ಬಗ್ಗೆ ಪರಿಶೀಲನೆಯನ್ನು ನಡೆಸಲಾಯಿತು. ಹಾಗೂ ಮನೆ ಮನೆಗೆ ಭೇಟಿ ನೀಡಿ ಕಸ ನಿರ್ವಹಣೆ, ವಿಂಗಡಣೆ ಇತ್ಯಾದಿಗಳ ಬಗ್ಗೆ ಜನರಿಗೆ ಮಾಹಿತಿಯನ್ನು ನೀಡಲಾಯಿತು. ವಿಶೇಷ ಸಭೆಯನ್ನು ನಡೆಸಿ ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ, ಅದರಲ್ಲಿಯೂ ವಿಶೇಷವಾಗಿ ಕಸ ನಿರ್ವಹಣೆ ಮತ್ತು ವಿಲೇವಾರಿಯ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಲಾಯಿತು. ಆರ್.ಡಿ.ಪಿ.ಆರ್ ಇಲಾಖೆಯ ಅಧಿಕಾರಿಗಳಾದ ದೀಪಿಕಾ ಸಿ ಇನಾಮ್ದಾರ್, ಶಿಲ್ಪಾ ಮತ್ತು ತೃಪ್ತಿ ಪೆರ್ಲಾಪು ಅವರು ವಿವಿಧ ಮಾಹಿತಿಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಉಳವಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಂಜುನಾಥ್ ಮೊಕಾಶಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ MD Hanif, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಜುಬೇರ್ ಶೇಖ್, ಮಂಜುಳಾ ವಸ್ತ್ರದ್, ಉಳವಿ ದೇವಸ್ಥಾನದ ವ್ಯವಸ್ಥಾಪಕರು, ಸ್ಥಳೀಯ ಶಾಲೆಯ ಶಿಕ್ಷಕರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸೊ ಅದನ್ನ ನೀವು ವೆಟ್ ಇಲ್ಲಿ ಆರಾಮಾಗಿ ನೀವು ಒಣ ಕಸ ಏನಿದೆ ಅದನ್ನ ಮಾತ್ರನೇ ಕೊಡಬೇಕು ಗಾಡಿಗೆ. ಹಸಿ ಕಸ ಏನಿದೆ ಅದನ್ನು ಇಲ್ಲಿ ಬೇಕಾದಷ್ಟು ನಿಮಗೆ ಜಾಗ ಇದೆ. ಆಮೇಲೆ ಅದು ಈಸಿಯಾಗಿ ಮಣ್ಣಿನ ಜೊತೆ ಸೇರುವಂಥದ್ದು. ಒಂದು ತೆಂಗಿನ ಬುಡಕ್ಕೋ ಇಲ್ಲ ಯಾವ್ದಾದ್ರು ಒಂದು ಗಿಡಕ್ಕೋ ಇಲ್ಲ ಮಣ್ಣಿನ ಜೊತೆ ಸೇರಿಸಿದ್ರೆ ಗೊಬ್ಬರ ಆಗ್ತದೆ ಅದು. ಸೊ ನೀವು ಅಷ್ಟೊಂದು ನಿಮ್ಗೆ ನಮ್ಮ ಥರ, ನಮ್ಮ ಸಿಟಿ ಥರ ಇಲ್ಲ, ನಾವೆಲ್ಲಿ ಹಾಕಬೇಕು ಅಂತ ನಮ್ಗೊಂದಿಷ್ಟ ಅಂತಂದ್ರೆ ಎಲ್ಲೂ ಹಾಕ್ಲಿಕ್ಕೆ ಜಾಗ ಇಲ್ಲ ನಮಗೆ. ನಾವು ಗಾಡಿಗೆನೆ ಸಪ್ರೇಟಾಗಿ ಕೊಟ್ಟು ಕಳಿಸ್ತೀವಿ ಅದನ್ನ. ಅಲ್ಲ, ಅದು ಎರಡು ಸಪ್ರೇಟು, ಇಲ್ಲಾಂದ್ರೆ ತಗೊಳ್ಳೋದೇ ಇಲ್ಲ ಅವರು. ನಾವು ಅವ್ರಿಗೆ ಹೇಳಿದ್ವಿ ನಿನ್ನೆ ಕುತ್ಕೊಂಡು ನಾವು ಮಾತಾಡಿದಾಗ, ತಗೊಳಕ್ಕೆ ಹೋಗ್ಬೇಡಿ ಅದನ್ನ. ಅವ್ರು ಹಾಗೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ರು ಅಂತಂದ್ರೆ ಅದನ್ನ ತಗೊಳ್ಳೇಬೇಡಿ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಅವರೇ ಇಟ್ಕೊಳ್ಳಿ ಅದನ್ನ. ಸ್ಮೆಲ್ ಬರುತ್ತಲ್ಲ ಅಂದ್ರೆ ಅವ್ರ ಮನೆ ಸ್ಮೆಲ್ ಬರಬಾರ್ದು, ಬೇರೆ ಕಡೆ ಸ್ಮೆಲ್ ಬರ್ಬೋದು, ಅವ್ರ ಹೆಲ್ತ್ ಹಾಳಾಗಬಾರ್ದು, ಬೇರೆಯವ್ರ ಹೆಲ್ತ್ ಹಾಳಾಗ್ಬೋದು, ಬೇರೆ ಪ್ರಾಣಿಗಳ ಹೆಲ್ತ್ ಹಾಳಾಗ್ಬೋದು. ಸರಿನಾ ಇದು ನಾವು ಮಾಡ್ತಿರೋದು? ಅದಕ್ಕೆ ದಯವಿಟ್ಟು ಅದನ್ನ ತಗೊಳ್ಳಿ. ನಿಮಗೆ ಯಾಕೆ ಇಷ್ಟು ಹೇಳ್ತಿದೀವಿ ಅಂದ್ರೆ, ನೀವು ಹೋಗಿ ನಾಳೆ ಎಲ್ಲ ನಿಮ್ಮ ಟೀಚರ್ಸ್ ಏನಿದ್ದೀರಾ, ನಿಮ್ಮ ಕ್ಲಾಸ್ಗಳಲ್ಲಿ ಮಕ್ಕಳಿಗೆ ಹೇಳ್ಬೋದು. ಅದನ್ನ ಮಕ್ಕಳಿಗೆ ಹೇಳಿದ್ರೆ ಮಕ್ಕಳಿಂದ ಬೇಗ ಹರಡುತ್ತೆ ವಿಷಯಗಳು. ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರಿಗೆ ಮತ್ತೊಬ್ರಿಗೆ ಹೇಳ್ತಾರೆ. ಮತ್ತೆ ನೀವೆಲ್ಲ ಇದ್ರಿ SHG ಅಲ್ಲಿ. ಸೊ SHG complete ಆಗಿ ಎಲ್ಲರನ್ನೂ ಸೇರಿಸಿ ನೀವು ಒಂದು ಅದಕ್ಕೆ ಒಂದು ಮೀಟಿಂಗ್ ಥರ ಅರೇಂಜ್ ಮಾಡಿ ಅಥವಾ ಆ ಮಾಹಿತಿಗಳನ್ನ ಒಂದ್ಸಲ ಹೇಳಿದ್ರೆ ಸಾಲದು. ಸರ್ ಹೇಳಿದ್ರು, PDO sir ಕೂಡ ಹೇಳಿದ್ರು ನಮಗೆ, ತುಂಬ ಅವೇರ್ನೆಸ್ಗಳನ್ನ ಕೊಟ್ಟಿದ್ದೀವಿ ಮೇಡಮ್, ಮನೆ ಮನೆ ಹೋಗಿ ಹೇಳಿರ್ತಾರೆ ನಮ್ಮಲ್ಲೆಲ್ಲ. ಬಟ್ ಜನ ಮತ್ತು ಏನು ಬೇಕೋ ಅದನ್ನೇ ಮಾಡ್ತಾರೆ, ಅವ್ರು ಏನು ಮಾಡ್ತಾರೋ ಅದನ್ನೇ ಮಾಡ್ತಾರೆ. ಮತ್ತೆ ಏನು ಯೂಸು ಅವ್ರು ಮಾಡೋದು ಯಾಕೆ? ಯೂಸ್ ಏನಿದೆ ಅದರಿಂದ ಅಲ್ಲ? ಅವ್ರು ಅಷ್ಟೊಂದು ಕಷ್ಟ ತಗೊಂಡು ಅವ್ರ ಮನೆ ಮನೆಗೆಲ್ಲ ಕಳಿಸಿ ಮಾಡಿ ಹೇಳಬೇಕು ಅಂತಂದ್ರೆ.
ಅದಕ್ಕೆ ಅದ್ರ ಹಿಂದೆ ಶ್ರಮ ಎಷ್ಟಿರ್ತದೆ, ಎಷ್ಟು ಜನ ಬರಬೇಕು ಹೇಳಿ, ಒಂದೊಂದು ಮನೆಗೂ ಅಂತಂದ್ರೆ. ಸ್ವಲ್ಪ ಇದ್ರ ಬಗ್ಗೆ ಒಂಚೂರು ನಾವುಗಳು ಅಟ್ಲೀಸ್ಟ್ ಯೋಚನೆ ಮಾಡಿದಾಗ, ಇಲ್ಲಿರೋರೆಲ್ಲರೂ ಒಂದೊಂದು ಸಂಘದಲ್ಲಿದ್ದೀರಿ, ಕೆಲವರು ಎಲ್ಲ ಮಹಿಳೆಯರೇ ಇನಿಷಿಯೇಟಿವ್ ಆಗಿ ಬಂದಂಥವ್ರು ಇದ್ದೀರಿ, ಅಂಗಡಿ ನಡೆಸ್ತಿದ್ದೀರಿ. ಅಂಗಡಿ ನಡೆಸೋದು ಅಂತಂದ್ರೆ ಏನೋ ಸಣ್ಣ ವಿಷಯ ಅಲ್ಲ. ನಮ್ಮ ಮನೇಲಿದ್ದಾರೆ ಮಹಿಳೆ ಈಗ ಅಂತಲ್ಲ, ಹೊರಗಡೆ ಬಂದಿದ್ದಾರೆ, ಹೊರಗಡೆ ಜಗತ್ತು ಗೊತ್ತಿದೆ ಅವರಿಗೆ, ಗೊತ್ತಾಗ್ತಿದೆ ಪ್ರತಿಯೊಂದು. ಎಲ್ಲದಕ್ಕೂ ನಾವು ಎಕ್ಸ್ಪೋಜರ್ ಇದೆ ನಮಗೆ.